ನಿನ್ನ ಸುತ್ತಮುತ್ತಲಿನ ಜನ ಉಪ್ಪನ್ನು ಹಿಡಿದು ತಿರುಗ್ತಾ ಇದ್ದಾರೆ, ನಿನ್ನ ಸುತ್ತಮುತ್ತಲಿನ ಜನ ಉಪ್ಪನ್ನು ಹಿಡಿದು ತಿರುಗ್ತಾ ಇದ್ದಾರೆ, ನಿನಗೆ ಆಗಿರುವ ಗಾಯಗಳನ್ನು ಅವರಿಗೆ ತೋರಿಸಬೇಡ. ನಾನು ಇನ್ವಿಟೇಷನ್ಗಳನ್ನು ಹಂಚಲಿಕ್ಕೆ ಶುರು ಮಾಡಿಕೊಂಡಾಗ್ಲಿಂದ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಈ ಅಗೇಲು ಅಂದರೆ ಏನು, ಅಗೇಲು ಅಂದರೆ ಏನು, ಏನು ಅಂತ ಕೇಳ್ತಾ ಇದ್ದಾರೆ. ನೀವುಗಳೆಲ್ಲ ಹಾಗೆ ಕೇಳಲಿ ಅನ್ನೋ ಕಾರಣಕ್ಕೋಸ್ಕರನೇ ಆ ಟೈಟಲ್ನ ಇಟ್ಟಿದ್ದು, ಕೇಳಲಿ ಅಂತ. ಯಾಕೆಂತಂದರೆ ನಾನು ಮತ್ತು ಪ್ರಕಾಶ್ ಸರ್ ಚರ್ಚೆ ಮಾಡ್ತಿದ್ವಿ, ಯಾವ ಟೈಟ್ಲ್ ಇಡೋಣ ಪುಸ್ತಕಕ್ಕೆ ಅಂತ. ಪ್ರಕಾಶ್ ಸರ್ ಹೇಳಿದ್ರು, ಅಗೇಲು ಅಂತ ಇಡಿ, ಕೇಳ್ತಾರೆ, ಅದು ಗೊತ್ತಿರಲ್ಲ ಅವ್ರಿಗೆ ಅಂತ. ಆದರೆ ನಾದ ಸರ್ಗೆ ಗೊತ್ತಿದೆ. ಅವ್ರು ಹೇಳಿದ್ರು, ಇದು ನಮ್ಮ ಕಡೆ ಇದೆಯಲ್ಲ ಈ ಪದ, ನಿಮ್ಮ ಕಡೆಗೆ ಹೇಗೆ ಬಂದ್ಬಿಡ್ತಿದು ಅಂತ. ಹಾಗೆ ನಮ್ಮ ಕಡೆಗೂ ತರಿಸಿಕೊಂಡ್ರೆ, ಅದು ಕೆರೆಗೆ ಎಳ್ಕೊಂಬಂದರೆ ಅವರು ಬರಹಗಾರರಾಗ್ತಾರೆ ಅಂತ ನಾನು ನಂಬಿದ್ದೀನಿ ಅನ್ನೋ ರೀತಿಯಲ್ಲಿ. ವಿಶೇಷವಾಗಿ ಹೇಳಬೇಕು ಅಂತಂತಂದರೆ ನನಗೆ ಕೆಲವು ಅನೆಕ್ಡೋಟ್ಸ್ ನೆನಪಾಗ್ತಾ ಬರ್ತಾ ಹೋಗುತ್ತೆ. ಏನು ಅಂತಂದರೆ, ಈ ಕಳೆದ ತಿಂಗಳಲ್ಲಿ ನಮ್ಮ ನಾಡಿನ ಖ್ಯಾತ ರಂಗಭೂಮಿಯ ನಿರ್ದೇಶಕರಾದಂಥ ಡಾಕ್ಟರ್ ಶ್ರೀಪಾದ್ ಭಟ್ ಸರ್ ಅವರು ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಯಾವುದ್ರ ಬಗ್ಗೆ ಮಾತಾಡ್ತಿದ್ದೆ ಅಂತಂದರೆ, ಸರ್ ಇವತ್ತಿನ ಕಾಲದ ಸಂವೇದನೆ ಹೇಗಿದೆ ಅಂತ ಮಾತಾಡ್ತಿದ್ದೆ. ಅವ್ರು ಹೇಳ್ತಾ ಇದ್ರು, ಇವತ್ತಿನ ಸಂವೇದನೆ ಹೇಗಿದೆ ಅಂತಂತಂದರೆ, ಅವರು ಒಬ್ಬರ ಹೆಸರನ್ನು ಕೋಟ್ ಮಾಡೋದು ನಂಗೆ ಮರ್ತೋಗಿದೆ. ಅವರನ್ನು ಕಾಯಿನ್ ಮಾಡಿದ್ದಾರೆ ವರ್ಡನ್ನು, ಹೇಗಿದೆ ಅಂತಂದರೆ ಒಂದು ನೈತಿಕ ಕುಷ್ಠ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಸರ್ ನೈತಿಕ ಕುಷ್ಠ ಅಂದರೆ ಏನು ಅಂತ ಅವ್ರನ್ನ ಕೇಳಿದೆ. ಇವತ್ತು ನಮ್ಮ ನಡುವೆ ರಾಜಕಾರಣದಲ್ಲಿ, ರಾಜಕಾರಣದ ಆಚೆ ಮತ್ತು ಎಲ್ಲ ವಲಯಗಳಲ್ಲಿ ಭ್ರಷ್ಟತೆ ತುಂಬಿ ಹೋಗಿದೆ. ಆ ಭ್ರಷ್ಟತೆ ತುಂಬಿ ಹೋಗಿದ್ದರೂ ನಮಗೆ ಅದು ಯಾವ ರೀತಿಯಲ್ಲೂ ಒಂದು ರೀತಿ ನೋವುಂಟು ಮಾಡ್ತಿಲ್ಲ, ಅದು ನಮ್ಮನ್ನು ಚುಚ್ತಾ ಇಲ್ಲ, ಅಥವಾ ಚುಚ್ಚಿದ್ರೂ ನಮಗೆ ನೋವಾಗ್ತಾ ಇಲ್ಲ. ಆ ನೈತಿಕ ಕುಷ್ಠ ಅಂತ ಕರೀತಾರೆ ಅದನ್ನು ಅಂತ ನಾ ಹೇಳಿದೆ. ಹಾಗಾದರೆ ಸರ್, ಹಾಗಾದರೆ ಬರಹಗಾರರಿಗೆ ಇದು ಆಗಬಾರ್ದಲ್ವಾ ಅಂತ, ಯಾರಿಗೆ ಈ ನೈತಿಕ ಕುಷ್ಠ ಅನ್ನೋದು ಇಲ್ಲಿ ಇಲ್ಲ, ಅವರು ಬರಹಗಾರರಾಗ್ತಾ ಬರ್ತಾರಾ ಅಂತ ನೋಡಿ ನೀವೇನು ಮಾಡ್ತೀರಾ ಅಂತ ಅವರು ನನಗೆ ಹೇಳ್ತಾ ಬಂದರು. ಅಂದರೆ ಸುತ್ತಮುತ್ತ ಏನೇನು ಆಗ್ತಾ ಇರ್ತಾ ಹೋಗುತ್ತೆ, ಆ ಭ್ರಷ್ಟತೆ ಕಂಡಾಗ ನಮಗೆ ಸ್ವಲ್ಪ ಚುರ್ರು ಅನಿಸ್ಬೇಕು, ನೋಯ್ಬೇಕು, ಆ ನೋವನ್ನು ನಾವು ಅನುಭವಿಸ್ಬೇಕಾಗ್ತಾ ಹೋಗುತ್ತೆ. ಅಷ್ಟರ ಮಟ್ಟಿಗೆ ನಾವು ಜೀವಂತವಾಗಿರ್ತೀವಿ ಅಂತ ಅನ್ನೋದು ಪ್ರತೀಕ ಅದು ಅನ್ನೋ ರೀತಿಯಲ್ಲಿ. ನನಗೆ ಸಾದತ್ ಹಸನ್ ಮಂಟೋ ಅವರ ಒಂದು ಸಾಲು ಪದೇ ಪದೇ ನೆನಪಾಗ್ತಾ ಬರುತ್ತೆ. ಎಷ್ಟು ಚಂದವಾಗಿ ಅವ್ರು ಎರಡು ಸಾಲು ಕಟ್ಕೊಟ್ಟಿದ್ದಾರೆ ಅಂತಂದರೆ, ಅವ್ರು ಒಂದು ಸಾಲು ಅವ್ರು ಹೇಳೋದು, ನಿನ್ನ ಸುತ್ತಮುತ್ತಲಿನ ಜನ ಉಪ್ಪನ್ನು ಹಿಡಿದು ತಿರುಗ್ತಾ ಇದ್ದಾರೆ, ನಿನ್ನ ಸುತ್ತಮುತ್ತಲಿನ ಜನ ಉಪ್ಪನ್ನು ಹಿಡಿದು ತಿರುಗ್ತಾ ಇದ್ದಾರೆ, ನಿನಗೆ ಆಗಿರುವ ಗಾಯಗಳನ್ನು ಅವರಿಗೆ ತೋರಿಸ್ಬೇಡ, ಹೀಗೆ ಹೇಳ್ತಾರೆ. ಅದನ್ನು ಓದಿದಾಗ ತುಂಬ ಎಫೆಕ್ಟಿವ್ ಆಗಿದೆಯಲ್ಲ ಸಾಲು ಅಂತ.
ಸದತ್ ಹಸನ್ ಮಂಟೋ ಆ ಸಾಲನ್ನು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರು ನನಗೆ ಗೊತ್ತಿಲ್ಲ. ಆದರೆ ನಾನು ಆ ಸಾಲನ್ನು ಓದ್ದಾಗಿನಿಂದ ನಾನು ಸಮಾಜವನ್ನು ನೋಡ್ತಾ ಇದ್ದಾಗ ನನಗೆ ಕಂಡ ಚಿತ್ರಗಳು ಬೇರೆ. ಈ ಗಾಯವಾಗಿದ್ದಾಗ ಅದಕ್ಕೆ ಉಪ್ಪನ್ನು ಸುರಿಯೋದಕ್ಕೆ ಬರುವಂಥ ಮಂದಿಯನ್ನು ಇಟ್ಟುಕೊಂಡೇ ನಾನು ಬರೆದಂಥ ಕತೆ ಕರಿಕೋಟಿನ ಎದುರು ಅನ್ನೋ ರೀತಿಯಲ್ಲಿ. ಸೊ ಇವರೆಲ್ಲ ಈ ರೀತಿ ಅಂದಾದಾಗ ನನಗದು ಫೀಲ್ ಆಗಬೇಕು, ನನಗದು ಹಿಂಸೆ ಆಗಬೇಕು, ನನಗೆ ನೋಗಬೇಕು. ಆ ಮಟ್ಟಿಗೆ ನಾನು ಜೀವಂತವಾಗಿದ್ದೀನಿ ಮತ್ತು ನೋಯ್ತಾ ಇದೆ ಅಂದ್ಕೊಂಡ್ರೇ ಒಂದು ಮಟ್ಟಿಗೆ ನಾನು ಜೀವಂತವಾಗಿದ್ದೀನಿ. ಆದರೆ ಬಹಳಷ್ಟು ಏನಂತಂತಂದ್ರೆ ರಾಜಿ ಆಗಿಬಿಡ್ತಾರೆ. ಸಮಾಜ ಇರೋದೇ ಹೇಗೆ, ಭ್ರಷ್ಟವಾಗಿರೋದೇ ಹೇಗೆ, ಏನು ಮಾಡೋಕ್ಕಾಗ್ತಾ ಹೋಗುತ್ತೆ ಅಂತ ಅದು ನೈತಿಕ ಕಷ್ಟ. ಅದನ್ನು ದಾಟಿ ಈಚೆಗೆ ಬರಬೇಕಾಗ್ತಾ ಹೋಗುತ್ತೆ, ಬರೀಬೇಕಾಗ್ತಾ ಹೋಗುತ್ತೆ. ಅದನ್ನು ನಾನು ಬರೆಯೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಂತ. ಆದರೆ ಇಲ್ಲಿ ಇವತ್ತು ವ್ಯಕ್ತವಾದ ಅಭಿಪ್ರಾಯ ಅಂತಂದರೆ ತುಂಬ ಕಷ್ಟ ಆಗ್ತಿದೆ, ಒಂದು ಸಲಕ್ಕೆ ನಿಲ್ಕೋದಿಲ್ಲ ಅಂತ ಭಾಳ ಜನ ಹೇಳ್ತಾರು. ಒಂದು ಗಟ್ಟಿ ಕತೆ ಬರಿಬೇಕ್ರಿ, ಗಟ್ಟಿ ಕತೆ ಬರಿಬೇಕ್ರಿ ಅಂತ. ನಾನಿವತ್ತು ಬಹುಶಃ ತುಂಬ ಗಟ್ಟಿಯಾಗಿ ಬರೆದ್ಬಿಟ್ನೇನೋ ಅಂತ ಈಗ ಅನ್ನಿಸ್ತಾ ಇದೆ. ಮುಂದಕ್ಕೆ ಸ್ವಲ್ಪ ಮೃದು ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಬಾರ್ದು. ಒಂದು ಚರ್ಚೆ ನೆನಪಾಗತ್ತೆ ನನಗೆ. ಈ ಪುಸ್ತಕ ಪ್ರಕಟ ಆಗ್ತಿದ್ದಾಗ ಮತ್ತು ಕತೆಗಳ ಬಗ್ಗೆ ಮಾತಾಡ್ತಿದ್ದಾಗ ನನಗೆ ಅವ್ರ ಹೆಸರು ಹೇಳೋದು ಬೇಡ, ಮತ್ತು ಅವ್ರು ನಂಗೊಂದು ಕರೆ ಮಾಡಿದ್ರು. ಮಹೇಶ್, 8 ಕತೆಗಳಿದ್ದಾವೆ, ಈ 8 ಕತೆಗಳಲ್ಲಿ ಒಂದು ಕಥೆಯನ್ನು ತೆಗಿಬಹುದಾದರೆ ಯಾವ ಕಥೆಯನ್ನು ತೆಗೆಯೋಣ ಹೇಳಿ ಅಂತಂದರು. ನಾನು ಗ್ರಹಿಸಿದೆ ಅವರು ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂತ. ಯಾಕೆಂತಂದ್ರೆ ನನ್ನ ಕಥಾ ಸಂಕಲನದಲ್ಲಿ ಒಂದು ಕತೆ ಇದೆ, ಒಂದು ಕತೆ ಕಾಂಟ್ರವರ್ಸಿ ಆಗಬಹುದಾದ ಎಲ್ಲ ಲಕ್ಷಣಗಳನ್ನು ಒಳಗೊಂಡಿರುವಂಥ ಕತೆ ಅದು. ಅದನ್ನು ಓದಿದಾಗ ಅದ್ರ ಬಗ್ಗೆ ಮಾತಾಡಿಬಿಟ್ಟಾಗ ಕಾಂಟ್ರವರ್ಸಿ ಆಗ್ಬಿಡಬಹುದು ಅಂತ. ಪಾಪ ಅವರು ಈ ನನ್ನ ಬಗೆಗಿನ ಪ್ರೀತಿಯಿಂದ ಕಾಳಜಿಯಿಂದ ಈ ಕತೆ ತೆಗೀತಾನೇನೋ, ತೆಗಿಬಹುದೇನೋ, ಹೇಳ್ತಾನೇನೋ ಅಂತ ಅವ್ರು ನನಗೆ ಕೇಳಿದ್ರು. ಸರ್, ಅದು ಆ ಕತೆ ತೆಗೆಯೋದು ಬೇಡ, ಅದಿರಲಿ, ಬೇರೆ ಕತೆ ತೆಗೀರಿ ಅಂತ ಹೇಳಿ ಆ ಕತೆ ನಾನು ಹಾಗೆ ಉಳಿಸ್ಕೊಂಡಿದ್ದೀನಿ. ಅದು ಕಾಂಟ್ರವರ್ಸಿ ವಿವಾದ ಆಗಬಹುದಾದಂಥ ಕತೆ, ವಿವಾದ ಆಗಲಿ ಚರ್ಚೆಗೆ ಬರಲಿ ಅನ್ನೋ ಕಾರಣಕ್ಕೋಸ್ಕರನೇ ಅದನ್ನು ನಾನು ಬರೆದಿರೋದು, ಫೇಸ್ ಮಾಡಿಬಿಡೋಣ ಅನ್ನೋ ರೀತಿಯಲ್ಲಿ. ಸೊ ಅವರ ಪ್ರೀತಿಗೆ ನಾನು ತಲೆಬಾಗ್ತಾ ಹೋಗ್ತೀನಿ. ಅಷ್ಟರ ಮಟ್ಟಿಗೆ ಅವರು ನನಗೆ ಪ್ರೀತಿ ತೋರಿದ್ದಾರೆ. ಅದಾದ ನಂತರದಲ್ಲಿ ನನಗೆ ಬಹಳ ಮುಖ್ಯ ಅಂತ ಅನಿಸೋದು, RK Lakshman ಅವರು ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ AIRಗೆ. ಅದರಲ್ಲಿ ಅವರು ಒಂದು ಮಾತನ್ನು ಹೇಳ್ತಾ ಬರ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು ಅಂತಂತಂದರೆ, ಅವ್ರು ನಿಮ್ಗೆ ಗೊತ್ತಿರುತ್ತೆ, ಪೊಲಿಟಿಕಲ್ ಕಾರ್ಟೂನಿಸ್ಟ್ ಅವರು, ತುಂಬ ಭಾರತದ ಭಾಳ ಪ್ರಸಿದ್ಧವಾಗಿರುವಂಥವ್ರು. ಅವ್ರು ಏನು ಹೇಳ್ತಾರೆ ಅಂತಂತಂದರೆ, ಎಲ್ಲರೂ ಈ ನವಿಲನ್ನ ಬಹಳ ಇಷ್ಟಪಟ್ಬಿಡ್ತಾರೆ. ನವಿಲಿನ ಪೇಂಟ್ ಮಾಡೋದು ಬಣ್ಣ ಬಣ್ಣವಾಗಿರುತ್ತೆ, ಬಣ್ಣ ಬಣ್ಣವಾಗಿರುತ್ತೆ, ಬಣ್ಣ ಬಣ್ಣವಾಗಿರುತ್ತೆ ಅಂತ. ಆದರೆ ಅವ್ರು ಹೇಳೋದೇನು ಅಂತಂತಂದರೆ, ಆ ನವಿಲಿನ ಬಗ್ಗೆ ಪೇಂಟಿಂಗ್ ಮಾಡ್ರಿ ಹೆಂಗೆ ಕಾಣಿಸುತ್ತೆ ನನಗೆ ಅಂತಂತಂದರೆ, ಈ ಪೇಂಟ್ ಡಬ್ಬಗಳಲ್ಲಿ ಪೇಂಟೆಲ್ಲ ಆಗೋಗಿ ತಳಮಟ್ಟದಲ್ಲಿ ಚೂರು ಚೂರು ಪಟ್ಟು ಪೇಂಟ್ ಇದ್ದಾಗ ಇನ್ನು ಅದು ವೇಸ್ಟ್ ಮಾಡೋದು ಬೇಡ ಅಂತ ಬ್ರಷ್ ತೊಗೊಂಡು ಅದನ್ನು ಅದ್ದಿ ತಗೊಂಡೋಗಲ್ಲಿ ಹಿಂಗೆ ಬಳಿತಾ ಇದ್ದರೆ ಒಂದು ನವಿಲು ಆಗಿಬಿಡುತ್ತೆ, ನಂಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸಲ್ಲ ನವಿಲು ಅದು ಅಂತ ಹೇಳ್ತಾ ಬರ್ತಾರೆ. ಅವರು ಏನು ಮಾಡ್ತಾರೆ ಅಂತಂತಂದರೆ, ಬಹಳ ಸುಂದರವಾಗಿ, ಬಹಳ ಅದ್ಭುತವಾಗಿ ಕಾಗೆಯನ್ನು ಪೇಂಟ್ ಮಾಡ್ತಾರೆ. ಅವ್ರಿಗೆ ಕಾಗೆ ಅಂದರೆ ತುಂಬ ಇಷ್ಟ ಅಂತ. ಎಲ್ಲರಿಗೂ ನವಿಲು ಇಷ್ಟ ಅಂತಂತಂದರೆ ಆರ್.ಕೆ. ಲಕ್ಷ್ಮಣರವ್ರಿಗೆ ಕಾಗೆ ಇಷ್ಟ ಅಂತಾರೆ. ಆ ಕಾಗೆಯನ್ನು ಅವರು ಪೇಂಟ್ ಮಾಡಿ ಅವರ ರೂಮಲ್ಲಿ ಇಡ್ತಾರೆ. ಅವ್ರು ಹೇಳ್ತಾರೆ, ಕಾಗೆಯನ್ನು ಜನ ಮೆಚ್ಕೋತಾರೋ ಬಿಡ್ತಾರೋ ಸೆಕೆಂಡ್ರಿ, ಆದರೆ ನಾನು ಮಾಡಿದಂಥ ಕಾಗೆಯ ಪೇಂಟಿಂಗ್ಗೆ ಎಷ್ಟು ಒಳ್ಳೆ ಪ್ರತಿಕ್ರಿಯೆ ಸಿಕ್ತು ಅಂತಂದರೆ, ಆ ಕೋಣೆಯ ಒಳಗೆ ಒಬ್ಬ ಹುಡುಗ ಬಂದಂತೆ. ಹುಡುಗ ಬಂದ ತಕ್ಷಣ ಏನು ಮಾಡ್ದಂತೆ ಅಂತಂತಂದರೆ, ಸುತ್ತಮುತ್ತ ಏನಾದ್ರು ಕಲ್ಲಿದೆಯಾ ಅಂತ ನೋಡಿ ಎತ್ಕೊಂಡು ಆ ಕಾಗೆಯನ್ನು ಓಡಿಸ್ಲಿಕ್ಕೆ ಪ್ರಯತ್ನ ಮಾಡ್ದಂತೆ. ಆ ಓಡಿಸುವಷ್ಟರ ಮಟ್ಟಿಗೆ ಆ ಕಾಗೆಯನ್ನು ಅವರು ಅಲ್ಲಿ ಅದ್ಭುತವಾಗಿ ಚಿತ್ರಿಸಿಟ್ಟಿದ್ರು. ಯಶಸ್ಸು ಅಂತಂದರೆ ಹೀಗೆ ಅಂತ. ಯಾವುದೋ ಒಂದು ಸುಂದರ ಆಕೃತಿಯನ್ನು ಕಂಡು ಅದನ್ನು ಬರೆಯೋದಲ್ಲ, ಅದು ಯಾವುದು ಸುಂದರ ಅಲ್ಲ ಅಂತ ಅನಿಸ್ತಾ ಹೋಗುತ್ತದೆಯೋ ಅದನ್ನು ಸುಂದರವಾಗಿ ಕಡದಿಟ್ಟು ಅಲ್ಲಿ ಮೆಚ್ಚುಗೆಯನ್ನು ಪಡ್ಕೋಬೇಕಾಗ್ತಾ ಹೋಗುತ್ತೆ ಅಂತ. ಸಮಾಜದಲ್ಲಿ ಸುಂದರವಾಗಿರೋದನ್ನೇ ಕಾಣಬೇಕಾಗಿಲ್ಲ, ಸುಂದರವಾಗಿಲ್ಲದಿರೋದು ಸಾಕಷ್ಟು ಸಂಗತಿಗಳಿದ್ದಾವೆ. ಅದನ್ನು ರೈಟರ್ಸ್, ಬರಹಗಾರರು ಗುರುತಿಸಬೇಕು. ಸುಂದರವಾಗಿಲ್ಲದಿರೋದನ್ನು ಸುಂದರವಾಗಿ ಕಾಣುವ ಹಾಗೆ ಮಾಡಿ ಚಿಂತನೆಗೆ ಹಚ್ಚಬೇಕು. ಆದರೆ ನಾನಿವತ್ತು ಸುಮ್ಮ ಗಟ್ಟಿಯಾಗಿ ಚಿಂತನೆಗೆ ಹಚ್ಬಿಟ್ಟಿದ್ದೀನಿ ಅಂತ ಅನಿಸ್ತಾ ಹೋಗ್ತಾ ಹೋಗುತ್ತೆ. ಸರಳ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ ಅದನ್ನು. ನನಗೆ ಅದೇ ಇಷ್ಟ. ಒಂದು ಸಲ ಸಿಗ್ತಾ ಇದ್ರೆ ಎರಡು ಸಲ ಓದಲಿ, ಎರಡು ಸಲ ಸಿಗದೇ ಇದ್ರೆ ಮೂರು ಸಲ ಓದಲಿ, ಏನಿವಾಗ ಅಂತ. ಈಗ ಭಾರತಿ ಮೇಡಮ್ ಇಲ್ಲೇ ಇದ್ದಾರೆ. ಭಾರತಿ ಮೇಡಮ್ರವ್ರು ಬರೆದಿರುವಂಥ ಸಾಸಿವೆ ತಂದವಳು ಪುಸ್ತಕದ ಒಂದು ಅಧ್ಯಾಯವನ್ನು ನಾನು ಪಾಠ ಮಾಡ್ತಾ ಇದ್ದೀನಿ ಕ್ಲಾಸಲ್ಲಿ. 3-4 ಗಂಟೆಗಳ ಕಾಲ ಇಡೀ ಅಧ್ಯಾಯವನ್ನು ಪಾಠ ಮಾಡಿ ಏನನ್ಸುತ್ರಿ ಅಂತ ಕ್ಲಾಸಲ್ಲಿ ಕೇಳಿದ್ರೆ, ಸರ್ ಸೋ ಸ್ಯಾಡ್ ಸರ್, ಹಂಗೆ ಆಗಬಾರ್ದಾಗಿತ್ತು ಸರ್ ಅಂತ. ನಾನು ಹೇಳಿದ ಪಾಠ ಅದೇ, ಸಿಂಪತಿ ತೋರಿಸ್ಬಾರ್ದು ಅಂತ ಬಡ್ಕೊಂಡಿದ್ದೀನಿ ನಿಮಗೆ, ನೀವು ನೋಡ್ರಿ ಸಿಂಪತಿ ತೋರಿಸ್ತಾ ಇದ್ರಲ್ರಿ ಅಂತ. ಕನ್ವೆ ಆಗೋದಿಲ್ಲ ಅದು. ಅದು ಅದು ಮತ್ತೆ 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 ಓದಿದಾಗ ಅದು ಬೇರೆ ರೀತಿಯಲ್ಲಿ ವ್ಯಕ್ತ ಆಗ್ತಾ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನನಗೆ ಈ 3-4 ಸಾವಿರ ತಸನ್ ಮಂಟೋದಾಗಲಿ ಅಥವಾ ಈ ರಾಕ ಲಕ್ಷ್ಮಣದಾಗಲಿ ಅಥವಾ ಇನ್ಯಾರು ಅವ್ರದ್ದಾಗಲಿ ಕೇಳಿದಾಗ ನಾನು ನೋಡುವ ಕ್ರಮಗಳಲ್ಲಿ ಬದಲಾವಣೆ ಆಗ್ತಾ ಬರ್ತಾ ಹೋಗುತ್ತೆ. ಮತ್ತು ಅದು ಬರೆದಾಗ ಒಂದು ಚರ್ಚೆಗೆ ಒಳಪಡಬೇಕಾಗ್ತಾ ಹೋಗುತ್ತೆ. ಅದು ಇವತ್ತು ಚರ್ಚೆಗೆ ಒಳಪಡುತ್ತೆ ಮತ್ತು ಶುರುವಾಗುತ್ತೆ ಅಂತ ಭಾವಿಸ್ತಾ ಹೋಗ್ತೀನಿ. ಉಳಿದ ಆಚೆಗೇನು ಮಾತುಗಳೆಲ್ಲ MSN sir ಭಾಳ ಪ್ರೀತಿಯಿಂದ ನನ್ನ ಕಥೆಗಳ ಬಗ್ಗೆ ಮಾತಾಡಿದ್ದಾರೆ, ಕೃತಜ್ಞತೆಗಳು. ಮತ್ತು ಕಡೆ ಬಾರಿ ನನ್ನ ಸಾಕು ತಂದೆ ರೂಮಿ ಪುಸ್ತಕ ಪ್ರಕಟ ಆಗೋ ಸಂದರ್ಭದಲ್ಲಿ ಸಮಾರಂಭದಲ್ಲಿ ನಾನು ಒಂದು ಮಾತನ್ನು ಹೇಳಿದೆ. ಸರ್ ಪ್ರಕಾಶ್ ಸರ್, ಇದು ಪ್ರಿಂಟ್ ಆಗ್ತಿದೆ, ಭಾಳ ಸಂತೋಷ, ಇದರ ಆಚೆಗೆ ನಂದೊಂದು ಕಥಾ ಸಂಕಲನ ಒಂದು ಹಾಗೆ ಉಳ್ಕೊಂಬಿಟ್ಟಿದೆ ಅಂತ ಮಾತು ನಿಲ್ಲಿಸಿ ಹೋಗಿದ್ದೆ ನಾನು. ಈ ಸಂದರ್ಭದಲ್ಲೂ ಅದೇನು ಮಾತು ಹೇಳ್ತಾ ಇದ್ದೀನಿ, ಪ್ರಕಾಶ್ ಸರ್, ಕಾದಂಬರಿ ಒಂದು ಅರ್ಧ ಮುಗಿದಿದೆ, ಇನ್ನು ಮುಗಿಸಬೇಕಾಗಿದೆ, ಇಷ್ಟನ್ನು ನಮ್ಮ ಕಿವಿಗೆ ಹಾಕ್ತಾ ಮುಂದಕ್ಕೇನು ಚರ್ಚೆಯನ್ನು ಬೆಳೆಸದೆ ನೀವೆಲ್ಲರೂ ಬಂದಿದ್ದೀರಿ, ಭಾಳ ಖುಷಿ ಕೊಟ್ಟಿದೆ. ಬಾಬು ಹಿರಣ್ಯ ಸರ್ ಇದ್ದಾರೆ, ಲಕ್ಷ್ಮಣರಾವ್ ಸರ್ ಇದ್ದರು, ಬೇರೆ ಬೇರೆ ಎಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಹೋಗ್ತೀನಿ. ಮತ್ತೊಮ್ಮೆ ಅಂಕಿತ ಪ್ರಕಾಶನಕ್ಕೆ ನನ್ನ ಪುಸ್ತಕ ಪ್ರಕಟ ಮಾಡೋದಕ್ಕೆ ಮತ್ತು ಚರ್ಚೆಗೊಳಪಡಿಸ್ತಾ ಇರೋದಕ್ಕೆ, ಯಾಕಂದರೆ ಪ್ರಕಟವೇ ಮಾಡದೆ ಹೋದರೆ ಯಾರ ಕಣ್ಣಿಗೂ ಅದು ನಿಲ್ಕೋದಿಲ್ಲ. ನಾನೆಲ್ಲೋ ಬರೆದದ್ದು ಯಾರೋ ಒಂದಷ್ಟು ಜನ ಓದ್ತಿರ್ತಾರೆ, ಒಟ್ಟಾಗಿ ಸಂಗ್ರಹವಾಗದು ಬರಬೇಕು ಅಂತಂದಾಗ ಪ್ರಕಾಶಕರು ಬೇಕೇ ಬೇಕು. ಅವರು ಪ್ರಭಾ ಮೇಡಮ್ ಆಗಲಿ, ಪ್ರಕಾಶ್ ಕಂಬತ್ತೇಳಿ ಸರ್ ಆಗಲಿ, ನನಗೆ ತೋರಿಸ್ತಿರುವಂಥ ಪ್ರೀತಿ ಇದೆಯಲ್ಲ, ಭಾಳ ಅದ್ಭುತವಾಗಿರೋದು. ಅವರನ್ನು ನಾನು ಪ್ರೀತಿಸ್ತೀನಿ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಹೋಗ್ತೀನಿ. ಎಲ್ರಿಗೂ ನಮಸ್ಕಾರ.